Very first I speak with ಒಂದು ಲೈಫ್ ಲೆಸನ್ ಮಾತಾಡ್ತೀನಿ. ಇಲ್ಲಿ ಮೂರು ಪಾತ್ರಗಳು ನಿಮಗೆ ಕಣ್ಣೆದುರು ಕಾಣಿಸ್ತಾ ಇದೆ, ಯಾವುದು ಅಂತ ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ. One is Krishna, Arjuna and Duryodhana. ಬಹಳಷ್ಟು ಫೋಟೋಗಳಲ್ಲಿ ನೀವು ಅರ್ಜುನ ಕೃಷ್ಣನಿಗೆ ಹೀಗೆ ನಿಂತಿರೋದೇ ನೋಡಿರ್ತೀರ. ಅಂದರೆ ಏನು ಸರಿ ಏನು ತಪ್ಪು ಎಲ್ಲ ಥರ ತಿಳುವಳಿಕೆಗಳನ್ನು, ನಾಲೆಡ್ಜ್ಗಳನ್ನು ಅರ್ಜುನನಿಗೆ ಕೃಷ್ಣನೇ ಮೂಡಿಸ್ಬೇಕು. ಬಟ್ ಇದೇ ಪರಿಸ್ಥಿತಿ ಇರಬಾರ್ದು ಅಂಥೇಳಿ ಒಂದ್ಸರಿ ಬುದ್ಧಿವಾದ ಹೇಳೋದಕ್ಕೆ ಕೃಷ್ಣನ ಬಳಿ ಕೃಷ್ಣನು ಅರ್ ದುರ್ಯೋಧನನ ಬಳಿ ಹೋಗ್ತಾನೆ. ದುರ್ಯೋಧನನ ಬಳಿ ಹೋದಾಗ ದುರ್ಯೋಧನ ಹೇಳ್ತಾನೆ, ಕೃಷ್ಣ ನಿನ್ನ ಟೀಚಿಂಗ್ ನನಗೆ ಅಗತ್ಯ ಇಲ್ಲ, because ನನಗೆ ಗೊತ್ತು ಎಲ್ಲದು, ಯಾವುದು ಸರಿ ಯಾವುದು ತಪ್ಪು ಎಲ್ಲದೂ ನನಗೆ ಗೊತ್ತು. ಅರ್ಜುನನಿಗೆ ಗೊತ್ತಿಲ್ಲ, ಅವನು ಮುಟ್ಟಾಳ ಇದ್ದಾನೆ, ಅವನಿಗೆ ಸರಿ ಯಾವುದು ತಪ್ಪು ಯಾವುದು ಗೊತ್ತಿಲ್ಲ, ನೀನು ಹೇಳ್ಕೊಡ್ಬೇಕು. But I know everything, ನನಗೆ ಸರಿ ಯಾವುದು ತಪ್ಪು ಯಾವುದು ಎಲ್ಲ ಗೊತ್ತು. ಆದರೆ ಕೃಷ್ಣ ಸರಿಯಾದದ್ದನ್ನು ಮಾಡಲಿಕ್ಕಾಗ್ತಾ ಇಲ್ಲ, ತಪ್ಪುಗಳನ್ನು ಬಿಡ್ಲಿಕ್ಕಾಗ್ತಾ ಇಲ್ಲ, ಹಾಗಾಗಿ ನಾನು ಈ ಪರಿಸ್ಥಿತಿಯಲ್ಲಿ ಈ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಂತ ಹೇಳ್ಕೊತಾನೆ. ಅಂದರೆ ದುರ್ಯೋಧನನ ಮಾತಿಂದ ಇನ್ನೊಂದು ಅರ್ಥ ಮಾಡ್ಕೋತೀರಂತೀನಿ, ಯಾವುದು ಸರಿ ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು, ಯಾವುದು ತಪ್ಪು ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು. ಸರಿಯಾದ್ದನ್ನು ಫಾಲೋ ಮಾಡೋಕ್ಕೆ ಆಗ್ತಾ ಇಲ್ಲ, ತಪ್ಪುಗಳನ್ನು ಬಿಡೋದಕ್ಕಾಗ್ತಾ ಇಲ್ಲ. ಈ ಎರಡರ ಸಂಕಷ್ಟದಲ್ಲಿ ನಾವು ಯಶಸ್ಸು ಪಡಿತಾ ಇಲ್ಲ, ನಾವು ದುರ್ಯೋಧನರಾಗ್ತಾ ಇದ್ದೀವಿ. ಈಗ ಅನ್ಕೋಬೋದು ನೀವು ನಮ್ಮೆಲ್ಲರೊಳಗೂ ಸ್ವಲ್ಪ ಸ್ವಲ್ಪ ದುರ್ಯೋಧನ ಇದ್ದಾರೆ ಅಂತ. ಪರ್ಸೆಂಟೇಜಸ್ ಮೇ ಬಿ ವೇರಿ, ಒಬ್ಬೊಬ್ಬರಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಇದ್ದರೆ ಒಬ್ಬೊಬ್ಬರು ದುರ್ಯೋಧನಗಿಂತ ಹೆಚ್ಚಿನ ಪಾತ್ರವನ್ನು ವಹಿಸ್ತಾ ಇರ್ಬೋದು. ಯಾಕಂದರೆ ತುಂಬ ಗೊತ್ತು ನಿಮಗೆ, ನಾನು ಡ್ರಿಂಕ್ಸ್ ಮಾಡಬಾರ್ದು ಮಾಡಬಾರ್ದು ಅಂತ ಗೊತ್ತು, ಬಟ್ ಮಾಡ್ತಿದ್ದೀವಿ. ಸ್ಮೋಕ್ ಮಾಡಬಾರ್ದು ಅಂತ ಗೊತ್ತು, ಮಾಡ್ತಾ ಇದ್ದೀವಿ. ಆ ಗುಟ್ಕಾ ಅದು ಇದು ತಿನ್ನಬಾರ್ದು ಅಂತ ಗೊತ್ತು, ತಿಂತಾ ಇದ್ದೀವಿ. ಟೈಮ್ ವೇಸ್ಟ್ ಮಾಡಬಾರ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ಗೊತ್ತು, ಮಾಡ್ತಾ ಇದ್ದೀವಿ. ಯಾವುದು ಮಾಡಬಾರ್ದು ಅಂತ ಗೊತ್ತಿದೆ, ಆದರೂ ಅದನ್ನು ಅವಾಯ್ಡ್ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ನಮ್ಮೊಳಗೊಬ್ಬ ದುರ್ಯೋಧನ ಇದ್ದಾನೆ ಅಂತ. ಇವತ್ತಿನಿಂದ ಅಷ್ಟೇ ನಾವು ತುಂಬ ದೊಡ್ಡ ದೊಡ್ಡ ಥಿಯರಿ, ದೊಡ್ಡ ದೊಡ್ಡ ಕಾನ್ಸೆಪ್ಟ್ಗಳನ್ನ ಹೇಳ್ತಾ ಬರಲ್ಲ, ನಮಗೆ ನಾವು ಅವೇರ್ನೆಸ್ ಬರಬೇಕು. ಏನಿಲ್ಲಿ ಹೇಳ್ತೀನಿ ಅಂದರೆ, we know everything, ಎಲ್ಲದೂ ನಮಗೆ ಗೊತ್ತು. ನೀವು ಡಿಗ್ರಿ ಆಗಿದೆ, ಪಿ ಯು ಆಗಿದೆ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ. Only issue implementation. ಬೆಳಿಗ್ಗೆ ಏಳಬೇಕು, ಏಳೋದರಿಂದ ಒಳ್ಳೆ ಲಾಭಗಳಿದೆ. ನಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನು ಮಾಡ್ಕೋಬೇಕು ಅಂತ ಆ ಸಾಧನೆ ಮಾಡ್ತೀವಿ. ಅನಾರೋಗ್ಯ ಇದೆ, ದೇಹವನ್ನು ಮೂರು ತಿಂಗಳಲ್ಲಿ ನಾನು ಸ್ಟ್ರಾಂಗ್ ಮಾಡಬೇಕು, ದಪ್ಪ ಇದ್ದವರು ತೆಳ್ಳಗಾಗಬೇಕು, ತೆಳ್ಳಗಿದ್ದವರು ದಪ್ಪ ಆಗಬೇಕು, ಅನ್ಹೆಲ್ತಿಂದ ಹೆಲ್ತ್ ಕಡೆಗೆ ಬರಬೇಕು, ಈ ಎಲ್ಲ ನಿಮಗೆ ಗೊತ್ತು, ಆದರೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟೇಷನ್ ಬೇಡ, just ten percent five percent implementation ಮಾಡಿದರೂ ಸಾಕು, ನಿಮ್ಮ ಲೈಫಲ್ಲಿ ಡ್ರಾಸ್ಟಿಕ್ ಚೇಂಜಸ್ ಆಗುತ್ತೆ. ಎಷ್ಟು ಚೇಂಜಸ್ ಆಗುತ್ತೆ ಅನ್ನೋದು you can't believe that. Invest your time. ಬೆಳಿಗ್ಗೆ ಐದುವರೆಗೆ ಎದ್ಕೊಂಡು ಯಾವುದೋ ಪ್ರವಚನ ಕೇಳೋಕೆ ಅಂತ ಕುತ್ಕೋಬೇಡ್ರಿ. ಆ ನೋಡ್ತಾ ಇರಬೇಕಾದ್ರೆ ಈ ವಿಡಿಯೋನೀಗ ಏ ಇವನ್ಗಿಂತ ಚೆನ್ನಾಗಿ ಅವ್ರು ಹೇಳ್ತಾರೆ, ಅವ್ರಿಗಿಂತ ಚೆನ್ನಾಗಿ ಇವ್ರು ಹೇಳ್ತಾರೆ. Don't decide I am not good or bad. ನಾನು ಚೆನ್ನಾಗಿ ಹೇಳ್ತೀನೋ ಚೆನ್ನಾಗಿ ಹೇಳಲ್ವೋ ನನ್ನ ಬಗ್ಗೆ ಯೋಚನೆ ಮಾಡ್ಕೋತಾ ಕೂತ್ಕೋಬೇಡಿ.
You become the good. ಒಂದು ವರ್ಡ್, ನಾನು ಹೇಳಿರೋ ಒಂದು ಪದ, ನಾ ತೋರಿಸಿರೋ ಒಂದು ಸ್ಲೈಡ್ ನಿಮ್ಮ ಬದುಕಲ್ಲಿ ಬದಲಾವಣೆ ತಂದರೆ that is the changes. That's why ಈ ಯಾರು ಒರಾಟರ್ ಹೇಳೋರಿರ್ತಾರೆ ಅವರನ್ನು ನೀವು ಸರಿನೋ ತಪ್ಪೋ ಡಿ ಜಡ್ಜ್ ಮಾಡ್ತಾ ಕೂತ್ಕೋಬೇಡಿ. ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಬೆಳಿಗ್ಗೆ ಲೈವ್ ಬರ್ತೀನಿ ಅಂದಾಗ ಕಾಮೆಂಟ್ ಒಂದು ಹತ್ತು ಬಂದಿದ್ದೇನು ಅಂದರೆ, ಇವೆಲ್ಲ ಗೊತ್ತಿದ್ದ ನೀವು ನೀವೇನು ಯು ಪಿ ಎಸ್ ಸಿ ಮಾಡಲಿಲ್ಲ, ಇವೆಲ್ಲ ಗೊತ್ತಿದ್ದ ನೀವು ನೀವ್ಯಾಕೆ ಅದು ಮಾಡಲಿಲ್ಲ? ನಿನಗೆ ಯಾವುದು ಮಾಡಬೇಕು ಅನ್ನೋದನ್ನು ನಾನು ಮಾಡಬೇಕು ಅಂತಲ್ಲ, ನನಗೆ ಏನು ಮಾಡಬೇಕು ಅಂತ ನಂಗೆ ಗೊತ್ತು, ನಾನು ಮಾಡ್ತಾಯಿದ್ದೀನಿ. ನಿನಗೆ ಅದಾಗಬೇಕು ಅಂದಿದ್ದು ನಾನು ಮಾಡಬೇಕು ಹಾಗೆ ಅಗತ್ಯ ಇಲ್ಲ. This is the principle. ನಾನೇನಾಗಬೇಕು ಅಂತ ಹೇಳ್ತೀನೋ ಅದನ್ನು ಮಾಡೋದಲ್ಲ, ನೀವು ನಿಮಗೆ ಏನಾಗಬೇಕು ಅಂತ ಡಿಸೈಡ್ ಮಾಡ್ಕೋಬೇಕು. ಅದಕ್ಕೆ ಬೇಕಾದ ಚೇಂಜಸ್ಗಳನ್ನು, ಮಾಡ್ಯುಲೇಷನ್ಸ್ಗಳನ್ನು, ಟ್ಯೂನಿಂಗ್ಗಳನ್ನು ಲೈಫಲ್ಲಿ ಮಾಡ್ಕೊಳ್ಳಿ, ಯಶಸ್ಸು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಸ್ನೇಹಿತರೆ, ವೀಡ್ಸ್ ಆ್ಯಂಡ್ ಸೀಡ್ಸ್, ಕಳೆ ಮತ್ತು ಕೃಷಿ ಬೀಜಗಳು, ಇವೆರಡರ ನಡುವೆ ಡಿಫರೆನ್ಸ್ ನೋಡಿ. ಕಳೆಗೆ ಫಾರ್ಮರ್ ಅಗತ್ಯ ಇಲ್ಲ, ಕೃಷಿಕ ಬೇಕಾಗೇ ಇಲ್ಲ. ಸೀಡ್ಸ್ಗೆ ಕೃಷಿಕ ಬೇಕು. That is why ಬೀಜಗಳನ್ನು ಮಾಡಿ ನಾವು ಅದೇನು ಒಂದು ಉದ್ಯೋಗ ಮಾಡ್ತೀವಲ್ಲ, ಅದಕ್ಕೆ ಅಗ್ರಿಕಲ್ಚರ್ ಅಂತ ಕರಿತೀವಿ. ಕಲ್ಚರ್, ಅಗ್ರಿಕಲ್ಚರ್, ಕಲ್ಚರ್ ಕೊಟ್ಟಾಗ ಮಾತ್ರ ನೀವು ಬೆಳೆ ತೆಗೆಯಲು ಸಾಧ್ಯ. ಅದೇ ರೀತಿ ನಾವು ಎಕ್ಸಾಮ್ ವಾರಿಯರ್ಸ್ ಇದ್ದೀವಲ್ಲ, ನಮ್ಮಲ್ಲೂ ಕೆಲವೊಂದು ಕಲ್ಚರ್ಗಳನ್ನ ರೂಢಿಸ್ಕೋಬೇಕಾಗತ್ತೆ. ನಮಗೆ ಬೇಕಾದಾಗ ಓದೋದು, ಬೇಕಾದಾಗ ನಿದ್ದೆ ಮಾಡೋದು, ಬೇಕಾದಾಗ ಏನೇನೋ ಮಾಡ್ತಾ ಕೂತ್ಕೊಂಡ್ರೆ ಸಕ್ಸಸ್ ಬರಲ್ಲ. ಒಬ್ಬ ರೈತ ಯಾವತ್ತು ಮಳೆ ಬರುತ್ತೆ, ಯಾವತ್ತು ಬಿತ್ತಬೇಕು, ಯಾವತ್ತು ನೀರು ಬಿಡಬೇಕು, ಯಾವತ್ತು ಕಳೆ ತೆಗಿಬೇಕು, ಅದನ್ನು ಕರೆಕ್ಟಾಗಿ ಫಾಲೋ ಅಪ್ ಮಾಡಿದಾಗ ನಾಲ್ಕು ತಿಂಗಳಿಗೆ ಅವನಿಗೆ ಬೆಳೆ ಬರುತ್ತೆ. ಅವನಿಗೆ ಖುಷಿಯಾದಾಗ ಹೋಗಿ ಬೀಜ ಬಿತ್ತೋದು, ಅವನಿಗೆ ಖುಷಿಯಾದಾಗ ಕಳೆ ತೆಗೆದ್ರೆ ಬೆಳೆ ಬರಲ್ಲ, ಅಲ್ಲಿ ಕಳೆ ಬರುತ್ತೆ. That's why ನಿಮ್ಮ ಲೈಫಲ್ಲಿ ಕಳೆ ಬೆಳಿತಿರೋ ಬೆಳೆ ಬೆಳಿತಿರೋ, ಕಲ್ಚರ್ ಆಗ್ತಿರೋ ಕಲ್ಚರ್ ಆಗಲ್ವೋ, ಟುಡೇ you decide. ನಾನು ಕಲ್ಚರ್ಡ್ ಮಾಡ್ತೀನಿ, ನಾನು ಲೈಫಲ್ಲಿ ಬದಲಾವಣೆ ತರ್ತೀನಿ. ಇವತ್ತು ಒಂಬತ್ತು ಗಂಟೆಗೆ ಎದ್ದಿದ್ದೆ ನಿನ್ನೆ, ಇವತ್ತು ಐದೂವರೆಗೆ ಎದ್ದು ಕೂತ್ಕೊಂಡಿದ್ದೀನಿ. ಸ್ನೇಹಿತರೆ, ಜಾಗೃತರಾಗಿರಿ ಒಂದು ವಿಚಾರದಲ್ಲಿ. ಬುದ್ಧ, ಬುದ್ಧಿ, ಬುದ್ಧು, ಈ ಮೂರು ಪದಗಳು ಭಾಳ ಹತ್ತತ್ರ ಇದೆ. ನೀವು ಒಂದು ಇಂಟೆಲೆಕ್ಚುಯಲ್ ಲೆವೆಲಲ್ಲಿ ಇದ್ದೀರಾ ಅಂದರೆ that is ಬುದ್ಧಿ ಅಂತ ಕರಿತೀವಿ. ಆ ಬುದ್ಧಿಯನ್ನು ಸರಿಯಾಗಿ ಬಳಸಿಕೊಳ್ಳದೆ ಹೋದರೆ, ಅಂದರೆ ನಿಮ್ಮ ಕೈಲಿ ಒಂದು ಬ್ಲೇಡ್ ಇದೆ, ಬ್ಲೇಡ್ ತೆಗೆದುಕೊಂಡು ಪೇಪರ್ನ ಕಟ್ ಮಾಡಿ ಒಂದು ಸುಂದರವಾದ ಚಿತ್ರಗಳನ್ನು, ಪೇಪರ್ ಕಟ್ಟಿಂಗ್ಸನ್ನು ರೆಡಿ ಮಾಡ್ಬೋದು. ಅದೇ ಬ್ಲೇಡನ್ನು ಕೈಗೆ ಕೊಯ್ದುಕೊಂಡು ಯಾರ್ದೋ ಹೆಸರು ಬರ್ಕೊಂಡು ನಿಮ್ಮ ಬ್ಲಡ್ಡನ್ನು ಸೋರಿಸಿ ಬಾಡಿಗೆ ಡ್ಯಾಮೇಜ್ ಮಾಡ್ಕೋಬೋದು. ಬುದ್ಧಿ ಸರಿಯಾಗಿ ಬಳಸಿದರೆ ಅದು ಬುದ್ಧಿ ಅಂತ ಕರಿತೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕೆಳಗಡೆ ಲೆವೆಲ್ಗೆ ಬುದ್ಧು ಅಂತ ಕರೀತಾರೆ. ನಮ್ಮ ಲೈಫಲ್ಲಿ ನನ್ನನ್ನು ಈಗಲೂ ಭಾಳ ಜನ ಬುದ್ಧು ಕರಿತಾ ಇರ್ತಾರೆ. ಅವನ್ನ ಇಂಟೆಲೆಕ್ಚುಯಲ್ ಲೆವೆಲ್ಗೆ ನಾವು ಇಲ್ಲದೆ ಇದ್ದಾಗ ನಾವು ಬುದ್ಧುನೇ. ಪ್ರತಿಯೊಬ್ಬರಲ್ಲೂ ಬುದ್ಧುತನ ಇದೆ, ಬುದ್ಧಿ ಇದೆ, ಬುದ್ಧನೂ ಇದ್ದಾನೆ.
ಯಾವತ್ತು ನೀವು ಜಾಗೃತರಾಗ್ತಿರೋ, ಎನ್ಲೈಟನ್ ಆಗ್ತಿರೋ, ಬದಲಾಗಬೇಕು ಅಂತ ಹೊರಡ್ತಿರೋ, ನಡುರಾತ್ರಿಯಲ್ಲಿ ಎಚ್ಚರಗೊಂಡು ಬುದ್ಧ ಹೋಗಿ ಇಡೀ ಜಗತ್ತಿಗೆ ಶಾಂತಿಯನ್ನು ಬೋಧಿಸಿದ. ನೀವು ನಡುರಾತ್ರಿಯಲ್ಲಿ ಎದ್ದು ಎಲ್ಲೋ ಹೋಗ್ರಿ ಅಂತ ಹೇಳ್ತಾ ಇಲ್ಲ, ಬೆಳಗಿನ ಜಾವ ಎದ್ದು ಓದಿ ಓಡಿ ಸಕ್ಸಸ್ ಪಡೀರಿ. ಒಂದು ವರ್ಷದಲ್ಲಿ ಬದುಕು ಬದಲಾಗತ್ತೆ. ಬುದ್ಧು ಇದೀರಿ, ಬುದ್ಧು ಇದೀನಿ. ಬುದ್ಧನಿಂದ ಬುದ್ಧಿಗೆ ಬರಲಿ, ಬುದ್ಧಿಯಿಂದ ಬುದ್ಧತ್ವಕ್ಕೆ ಹೋಗಲಿ. ಬುದ್ಧತ್ವ ಎಂದರೆ ಎಲ್ಲವನ್ನೂ ತ್ಯಾಗ ಮಾಡಿ ಹೋಗೋ ಸ್ಪಿರಿಚುಯಾಲಿಟಿ ಬೋಧಿಸುವಷ್ಟು ಮಹಾತ್ಮ ನಾನಲ್ಲ. ನಾನು ಸದ್ಯಕ್ಕೆ ಬುದ್ಧತ್ವದಿಂದ ಬುದ್ಧಿತ್ವ ಕಡೆಗೆ ನಿಮ್ಮನ್ನು ತೆಗೆದುಕೊಂಡು ಬರೋ ಪ್ರಯತ್ನ ಮಾಡ್ತೀನಿ.